ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ ಸ್ವಾಮಿ, ಕ್ಲೇಶಗಳೆಲ್ಲವ ಕಳೆವವನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ, ಕ್ಲೇಶಗಳೆಲ್ಲವ ಕಳೆವವನೇ. ದಶಶಿರನನ್ನು ಕೊಂದವ ನೀನೇ, ದಶದಿಕ್ಕಲು ವ್ಯಾಪ್ತನು ನೀನೇ ಸ್ವಾಮಿ, ದಶದಿಕ್ಕಲು ವ್ಯಾಪ್ತನು ನೀನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ. ಗೋವಿಂದನೆ ಗೋಪಾಲ ಮುಕುಂದನೆ ಗೋವರ್ಧನ ಎತ್ತಿದ ದೇವನೇ. ಗೋವಿಂದನೆ ಗೋಪಾಲ ಮುಕುಂದನೆ ಗೋವರ್ಧನ ಎತ್ತಿದ ದೇವನೇ. ನವವಿಧ ಭಕ್ತಿಗೆ ಒಲಿಯುವವನೇ, ನವವಿಧ ಭಕ್ತಿಗೆ ಒಲಿಯುವವನೇ, ನವ ಉಲ್ಲಾಸವ ತುಂಬುವನೇ ಸ್ವಾಮಿ, ನವ ಉಲ್ಲಾಸವ ತುಂಬುವನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ, ಕ್ಲೇಶಗಳೆಲ್ಲವ ಕಳೆವವನೇ. ವಿಷ್ಣುವೆ ಮಧುಸೂದನ ತ್ರಿವಿಕ್ರಮನೆ ಇಷ್ಟಾರ್ಥಗಳನ್ನು ಕೊಡುವವನೇ. ವಿಷ್ಣುವೆ ಮಧುಸೂದನ ತ್ರಿವಿಕ್ರಮನೆ ಇಷ್ಟಾರ್ಥಗಳ ಕೊಡುವವನೇ. ಅಷ್ಟಮಹಿಷಿಯರ ಶ್ರೇಷ್ಠ ಕೃಷ್ಣನೇ, ಅಷ್ಟಮಹಿಷಿಯರ ಶ್ರೇಷ್ಠ ಕೃಷ್ಣನೇ, ದುಷ್ಟರೆಲ್ಲರ ಸಂಹರಿಸುವನೇ ಸ್ವಾಮಿ, ದುಷ್ಟರೆಲ್ಲರ ಸಂಹರಿಸುವನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ ಸ್ವಾಮಿ, ಕ್ಲೇಶಗಳೆಲ್ಲವ ಕಳೆವವನೇ. ವಾಮನ ಶ್ರೀಧರ ಹೃಷಿಕೇಶನೇ ನಾಮಸ್ಮರಣೆಗೆ ಒಲಿಯುವವನೇ. ವಾಮನ ಶ್ರೀಧರ ಹೃಷಿಕೇಶನೇ ನಾಮಸ್ಮರಣೆಗೆ ಒಲಿಯುವವನೇ. ರಾಮನಾದೆ ಸಪ್ತಮವತಾರದಿ ನೀನು, ರಾಮನಾದೆ ಸಪ್ತಮವತಾರದಿ ನೀನು, ಕಾಮಾದಿ ಷಡ್ವರ್ಗ ಕಳೆವವನೇ ಸ್ವಾಮಿ, ಕಾಮಾದಿ ಷಡ್ವರ್ಗ ಕಳೆವವನೇ, ಕಾಮಾದಿ ಷಡ್ವರ್ಗ ಕಳೆವವನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ ಸ್ವಾಮಿ, ಕ್ಲೇಶಗಳೆಲ್ಲವ ಕಳೆವವನೇ. ಪದ್ಮನಾಭ ದಾಮೋದರ ಶ್ರೀಹರಿ ಪದ್ಮನಯನ ಪದ್ಮಕರ ನೀನೇ.
ಪದ್ಮನಾಭ ದಾಮೋದರ ಶ್ರೀಹರಿ ಪದ್ಮನಯನ ಪದ್ಮಕರ ನೀನೇ. ಪದ್ಮದಿಂದ ಪ್ರಪಂಚ ಸೃಷ್ಟಿಸುವನೇ, ಪದ್ಮದಿಂದ ಪ್ರಪಂಚ ಸೃಷ್ಟಿಸುವನೇ, ಪದ್ಮಿನಿಪತಿ ಸಂಕರ್ಷಣನೇ ಸ್ವಾಮಿ, ಪದ್ಮಿನಿಪತಿ ಸಂಕರ್ಷಣನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ, ಕ್ಲೇಶಗಳೆಲ್ಲವ ಕಳೆವವನೇ. ವಾಸುದೇವ ಪ್ರದ್ಯುಮ್ನ ನಿರುದ್ಧನೇ, ವಾಸುದೇವ ಪ್ರದ್ಯುಮ್ನ ನಿರುದ್ಧನೇ, ವಾಸುಕಿ ಶಯನ ಗರುಡ ವಾಹನನೇ, ವಾಸುಕಿ ಶಯನ ಗರುಡ ವಾಹನನೇ. ನಸು ನಗುತ ಚತುರ್ವೇದ ರಕ್ಷಿಸಿದ, ನಸು ನಗುತ ಚತುರ್ವೇದ ರಕ್ಷಿಸಿದ, ಸಮಾನ ತ್ರೈಲೋಕ್ಯ ವಂದಿತನೇ ಸ್ವಾಮಿಯ ಸಮಾನ ತ್ರೈಲೋಕ್ಯ ವಂದಿತನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ ಸ್ವಾಮಿ, ಕ್ಲೇಶಗಳೆಲ್ಲವ ಕಳೆವವನೇ. ಪುರುಷೋತ್ತಮ ಅಧೋಕ್ಷಜಚ್ಯುತ, ಪುರುಷೋತ್ತಮ ಅಧೋಕ್ಷಜಚ್ಯುತ, ನಾರಸಿಂಹ ಜನಾರ್ದನ ಕೃಷ್ಣನೇ, ನಾರಸಿಂಹ ಜನಾರ್ದನ ಕೃಷ್ಣನೇ. ಸಿರಿಹರಿಣಿ ಉಪೇಂದ್ರ ವಿಠಲನೇ, ಸಿರಿಹರಿಣಿ ಉಪೇಂದ್ರ ವಿಠಲನೇ, ಎರಡಾಗಿ ಕಾಣಿಸುವ ನೀನೊಬ್ಬನೇ ಸ್ವಾಮಿ, ಎರಡಾಗಿ ಕಾಣಿಸುವ ನೀನೊಬ್ಬನೇ ಸ್ವಾಮಿ, ಎರಡಾಗಿ ಕಾಣಿಸುವ ನೀನೊಬ್ಬನೇ. ಕೇಶವ ನಾರಾಯಣ ಮಾಧವನೇ, ಕ್ಲೇಶಗಳೆಲ್ಲವ ಕಳೆವವನೇ ಸ್ವಾಮಿ, ಕ್ಲೇಶಗಳೆಲ್ಲವ ಕಳೆವವನೇ, ಕ್ಲೇಶಗಳೆಲ್ಲವ ಕಳೆವವನೇ. ಧನ್ಯವಾದಗಳು.